ಹಲಸಿನ ಬೀಜದ್ದು ಪಕೋಡ ಮಾಡುವ ಅಂತ ಹೊರಟಿದ್ದೇನೆ. ನಾನು ಹಲಸಿನ ಬೀಜ ಇಷ್ಟು ತೆಕ್ಕೊಂಡಿದ್ದೇನೆ, ಒಂದು ಇಪ್ಪತ್ತು. ಈಗ ಪಕೋಡ ಮಾಡೋದು ಅಂತ ಹೇಗೆ ಅಂತ ಹೇಳಿಕೊಡ್ತೇನೆ. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ. ನಾನಿಷ್ಟು ತಗೊಂಡಿದ್ದೇನಲ್ಲ, ಇದನ್ನು ಬೇಯಿಸುವ ಕುಕ್ಕರಲ್ಲಿ ಒಂದು ಐದು ವಿಸಲ್ ಹಾಕಿ.
ನಾನು ಹಲಸಿನ ಬೀಜ ಬೇಯಿಸಿ ಒಂದು ಐದು ವಿಸಿಲ್ ಹಾಕಿ ಬೇಯಿಸಿ ರೆಸ್ ಅದರ ನೀರು ಹಾಕಿ ಬೇಯಿಸಿದ್ದೇನೆ. ಅದನ್ನು ನೀರು ತೆಗೆದು ಈಗ ಸಿಪ್ಪೆ ತೆಗಿಬೇಕು. ನೀರು ತೆಗೆದಿದ್ದೇನೆ, ಇನ್ನು ಸಿಪ್ಪೆ ತೆಗೆಯುವ.
ನೋಡಿ, ಕೈಯಲ್ಲಿ ಹೀಗೆ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದ್ರೂ ಬೇಯಿಸಿದರೂ ಆಗ್ತದೆ, ಆದರೆ ಕೆಲವೊಂದು ಬರುವುದಿಲ್ಲ ಬೇಗ. ಹೀಗೆ ಎಲ್ಲವನ್ನು ತೆಗಿಬೇಕು.
ಸಿಪ್ಪೆಯನ್ನು ತೆಗೆದು ಇಟ್ಟುಕೊಂಡಿದ್ದೇನೆ. ಇನ್ನು ಮಿಕ್ಸಿಯಲ್ಲಿ ಹಾಕಿ ತರಿ ತರಿ ಕಡಿಯುವ. ನೋಡಿ, ನಾನು ಕಡಿದು ಮಿಕ್ಸಿಯಿಂದ ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ನೋಡಿ, ಇಷ್ಟು. ಇದಕ್ಕಿಂತ ಸ್ವಲ್ಪ ನೀರಿದ್ದರೂ ತೊಂದರೆ ಇಲ್ಲ. ಇದಕ್ಕೆ ಅಕ್ಕಿ ಹುಡಿ ಹಾಕುವಾಗ ಸ್ವಲ್ಪ ಗಟ್ಟಿ ಆಗ್ತದೆ ಅಂತ ಸ್ವಲ್ಪ ತರಿ ತರಿ ಉಂಟು, ಹಾಗೆ ನುಣ್ಣಗೆ ಇಡುವ. ಇಷ್ಟು ಆದರೆ ಸಾಕು. ಇನ್ನು ಇದಕ್ಕೆ ಜೀರಿಗೆ, ಆಮೇಲೆ ಕರಿಬೇವು, ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಮೆಣಸು ಮತ್ತು ಅಚ್ಕಾರದ ಹುಡಿ, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಇಷ್ಟನ್ನು ಹಾಕುವ. ಇದಕ್ಕೆ ಇದಕ್ಕೆ ಮಿಕ್ಸ್ ಮಾಡುವ. ಒಂದು ಅರ್ಧ ಗ್ಲಾಸ್ನಷ್ಟು ಅಕ್ಕಿ ಹುಡಿ ತಗೊಂಡಿದ್ದೇನೆ. ಇದು ಎಲ್ಲವನ್ನು ಮಿಕ್ಸ್ ಮಾಡುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಸ್ವಲ್ಪ ನಿನ್ನೆ ಆಗ ನೋಡಿದ್ದೇನೆ.
ನೋಡಿ, ಮಿಕ್ಸ್ ಆಯಿತು, ಇಷ್ಟು ಸಾಕು.
ನೋಡಿ, ಹಿಟ್ಟು ಅಂದರೆ ಅದೇ ಪಕೋಡದ ಹಿಟ್ಟು ಇಷ್ಟು ಹದಕ್ಕೆ ಇಷ್ಟು ಹದಕ್ಕೆ ಕಲಸಿದ್ದೇನೆ. ತುಂಬ ಗಟ್ಟಿಯಲ್ಲ, ತುಂಬ ತೆಳುವಲ್ಲ. ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯಲಿ, ಮತ್ತು ಹಾಕು. ಎಣ್ಣೆ ಕಾದಾಯಿತು, ಈಗ ಹಾಕುವ ಒಂದೊಂದು. ನೋಡಿ, ಪಕೋಡ ಎಲ್ಲ ಆಯಿತು. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಾಯಿತು ಅಂತ. ಸವಿಯಲು ಸಿದ್ಧ ಪಕೋಡ.